ನಮಸ್ಕಾರ ವೀಕ್ಷಕರೇ, ಇವತ್ತಿನ ನಮ್ಮ ವಿಚಾರ ಬಂದು darshan thoogudeep ಅವರ ಬಗ್ಗೆ. ಇನ್ನು darshan thoogudeep ಅವರು ಇವತ್ತೇ ಜೈಲಿನಿಂದ ರಿಲೀಸ್ ಆಗುತ್ತಿದ್ದಾರೆ. ಸದ್ಯ ಈಗ darshan thoogudeep ಅವರು ಹಿಂದೆ ಪರಪ್ಪನ ಅಗ್ರಹಾರ ಜೈಲಿನಿಂದ ರಿಲೀಸ್ ಆಗಿ ಹೊರಬರಲಿದ್ದಾರೆ ಎಂಬ ಸುದ್ದಿ ಎಲ್ಲೆಡೆ ವೈರಲ್ ಆಗುತ್ತಿದೆ. ಕಳೆದ ಒಂದೂವರೆ ತಿಂಗಳಿಂದ ಜೈಲಿನಲ್ಲಿ ಇರುವ ನಟ ತೂಗುದೀಪ್ darshan ಅವರು ನರಕ ಅನುಭವಿಸುತ್ತಿದ್ದಾರೆ. ಇದೇ ಸಮಯದಲ್ಲಿ darshan thoogudeep ಅವರ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟ ಜೈಲಿನಿಂದ ರಿಲೀಸ್ ಆಗಲಿ ಅಂತ ಪ್ರತಿಭಟನೆ ಕೂಡ ನಡೆಸುತ್ತಿದ್ದಾರೆ. ಇನ್ನು ಇದೇ ವೇಳೆ darshan ಅವರು ಜೈಲಿನಿಂದ ರಿಲೀಸ್ ಆಗುವ ಬಗ್ಗೆ ಸ್ಫೋಟಕ ಸುದ್ದಿಯೊಂದು ಹೊರಬಿದ್ದಿದೆ. ಅಷ್ಟಕ್ಕೂ darshan ಅವರು ಇಂದು ಜೈಲಿನಿಂದ ರಿಲೀಸ್ ಆಗಿ ಹೊರಬರುವ ಸಾಧ್ಯತೆಗಳು ಇದೆ ಅಂತ ಹೇಳುತ್ತಿರುವುದು ಯಾಕೆಂದರೆ, tharun sudhir ಮತ್ತು sonal ಅವರ ಮದುವೆ ಅದ್ದೂರಿಯಾಗಿ ಬೆಂಗಳೂರಿನಲ್ಲಿ ನಡೆಯುತ್ತಿದೆ. ಹೀಗಿದ್ದಾಗ ನಟ darshan ಅವರು sonal ಅವರನ್ನು ತಂಗಿ ಅಂತ ಕರೆಯುತ್ತಿದ್ದರು. ಇದೇ ಕಾರಣಕ್ಕೆ ಇಂದು ಪರಪ್ಪನ ಅಗ್ರಹಾರದ ಜೈಲಿನಿಂದ darshan ಅವರು ವಿಶೇಷವಾಗಿ ಅನುಮತಿ ಪಡೆದು ಜೈಲಿನಿಂದ ರಿಲೀಸ್ ಆಗುತ್ತಾರಾ ಎಂಬ ಸುದ್ದಿ ಎಲ್ಲೆಡೆ ಮೂಡಿದೆ. ಆದರೆ darshan thoogudeep ಅವರು ಮದುವೆಗೆ ಬರುವುದು ಗ್ಯಾರಂಟಿ. ಆದರೆ ಈ ವಿಚಾರ ಅಭಿಮಾನಿಗಳಿಗೆ ಗೊತ್ತಾದರೆ ಜನಸಾಗರ ಸೇರುತ್ತದೆ. ಹೀಗಾಗಿ ಸೀಕ್ರೆಟ್ ಆಗಿ ಪೊಲೀಸರು ನೇರ ಮದುವೆಗೆ ಮನೆಗೆ ಕರೆದುಕೊಂಡು ಹೋಗುತ್ತಾರೆ ಎಂಬ ಮಾತುಕತೆಗಳು ಕೂಡ ಎಲ್ಲೆಡೆ ಸುದ್ದಿಯಾಗಿದೆ.